ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ವೇದೇಶಗುರುಂ ವಂದೇ ಯಾದವಾರ್ಯ ಗುರೋರ್ಗುರುಂ. ಛಾಂದೋಗ್ಯೋ ಭಾಷ್ಯ ಸಟ್ಟೀಕಾಕರ್ತಾರ ಭಗವಾದರಾತ್. ಶ್ರೀಮಜ್ಜಯಾರ್ಯಾನ್ ವಿಜಯಧ್ವಜಾಧೀನ್ ಟೀಕಾಕೃತಃ ಪೂರ್ವತನಾನ್ ಮುನೀಂದ್ರಾನ್ ವೇದೇಶತೀರ್ಥಾಭಿಧ ಮದ್ಗುರೂಂಶ್ಚ ವಂದೇ ಮರುತ್ಶಾಸ್ತ್ರ ವಿಶುದ್ಧ ಬುದ್ಧೀನ್. ಈ ದಿವಸ ಮಹಾಮಹಿಮರಾದಂತಹ ಮಹಾ ಟೀಕಾಕಾರರಾದಂತಹ ವೇದೇಶ ಭಿಕ್ಷುಗಳು, ವೇದೇಶ ತೀರ್ಥ ಶ್ರೀಪಾದಂಗಳವರು ಅವರ ಆರಾಧನಾ ಮಹೋತ್ಸವ. ಶ್ರೀಪಾದಂಗಳವರ ವೃಂದಾವನ ಸುಕ್ಷೇತ್ರವಾದಂತಹ ಮಣ್ಣೂರಿನಲ್ಲಿದೆ. ಮಾಧವ ತೀರ್ಥರ ದಿವ್ಯ ಸನ್ನಿಧಾನ, ಚೆನ್ನಕೇಶವನ ಉತ್ತಮವಾಗಿರ್ತಕ್ಕಂತಹ ಸನ್ನಿಧಾನದಲ್ಲಿ ಇರುವಂತಹದ್ದು. ಉತ್ತರಾದಿ ಮಠದ ಪ್ರಾತಸ್ಮರಣೀಯರಾದಂತಹ ರಘೋತ್ತಮ ತೀರ್ಥ ಶ್ರೀಪಾದಂಗಳವರ ಬಳಿಯವರು ಆಶ್ರಮವನ್ನು ಸ್ವೀಕಾರ ಮಾಡ್ತಾರೆ. ಪೂರ್ವಾಶ್ರಮದ ಹೆಸರು ಸೀನಪ್ಪ ನಾಯಕ ಎಂಬುದಾಗಿ. ಇವರ ಇನ್ನೊಂದು ನಮಗೆ ವಿಶೇಷವಾಗಿರ್ತಕ್ಕಂಥದ್ದು ಅಂತಂದರೆ, ಮಹಾ ಟಿಪ್ಪಣಿಕಾರರಾದಂತಹ ಯಾದವಾರ್ಯರಿಗೆ ಇವರು ವಿದ್ಯಾಗುರುಗಳು ಅನ್ನೋದನ್ನು ಸ್ಮರಿಸಲೇಬೇಕಾಗಿರ್ತಕ್ಕಂಥ ವಿಚಾರ. ವೇದೇಶ ತೀರ್ಥ ಶ್ರೀಪಾದಂಗಳವರು ಭೀಮಾ ತೀರದಲ್ಲಿದ್ದು ಯಾವಾಗಲೂ ಕೂಡ ಎಲ್ಲ ಭಕ್ತರನ್ನು ಅನುಗ್ರಹ ಮಾಡ್ತಾರೆ. ಮಹಾಟೀಕಾಕಾರ್ಯರು, ಅದಕ್ಕೆ ಸಟ್ಟೀಕಾಕರ್ತಾರಂ ಅಂತ ಇವರಿಗೆ ಹೇಳಿದ್ದಾರೆ. ಎಲ್ಲದಕ್ಕೂ ಕೂಡ ಟೀಕೆಯನ್ನು ಮಾಡಿದಂಥವರು, ಎಲ್ಲದಕ್ಕೂ ವ್ಯಾಖ್ಯಾನವನ್ನು ಮಾಡಿದಂಥವರು. ಮಾಧ್ವ ವಾಂಗ್ಮಯ ಪ್ರಪಂಚಕ್ಕೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಇವರು ಕೊಡ್ತಾರೆ. ಸುಮ್ಮನೆ ಅದರಲ್ಲಿ ಒಂದು ಅದನ್ನು ಅವಲೋಕನ ಮಾಡಿದರೆ, ಅದರ ಹೆಸರುಗಳನ್ನು ನೋಡಿದರೆ ಸಾಕು, ನಮಗೆ ಉತ್ತಮವಾಗಿರ್ತಕ್ಕಂತಹ ಜ್ಞಾನ ಬರ್ತದೆ. ಶ್ರೀಮದ್ ಆಚಾರ್ಯರ ತತ್ವದ್ಯೋತ ಗ್ರಂಥಕ್ಕೆ ತತ್ವದ್ಯೋತ ಪಂಚಕ ಎಂಬುದಾಗಿ, ಜಯತೀರ್ಥರ ವ್ಯಾಖ್ಯಾ ಟೀಕಾ ಯಾವುದಕ್ಕೆ ಅಂತಂದರೆ ಪ್ರಮಾಣ ಲಕ್ಷಣ ಎಂಬತಕ್ಕಂಥ ಆಚಾರ್ಯರ ಗ್ರಂಥಕ್ಕೆ ಜಯತೀರ್ಥರು ಟೀಕಾವನ್ನು ಬರೆದಿದ್ದಾರೆ, ಅದಕ್ಕೆ ವ್ಯಾಖ್ಯಾನ ಪ್ರಮಾಣ ಲಕ್ಷಣ ಟೀಕಾ ವ್ಯಾಖ್ಯಾನ ಎಂಬುದಾಗಿ. ವಿಷ್ಣು ತತ್ವ ವಿನಿರ್ಣಯ ಟೀಕಾ ವ್ಯಾಖ್ಯಾನ, ಜಯತೀರ್ಥರ ಟೀಕಾ, ಅದಕ್ಕೆ ಇವರ ವ್ಯಾಖ್ಯಾನ. ಕಥಾಲಕ್ಷಣ ವಿವರಣ ವ್ಯಾಖ್ಯಾನ, ಶ್ರೀಮದ್ ಆಚಾರ್ಯರ ಕಥಾಲಕ್ಷಣಕ್ಕೆ ಜಯತೀರ್ಥರು ವಿವರಣ ಬರೆದರು, ಅದಕ್ಕೆ ಇವರು ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಕರ್ಮ ನಿರ್ಣಯ ಟೀಕಾ, ಅದಕ್ಕೆ ವ್ಯಾಖ್ಯಾನ. ಇದು ಜಯತೀರ್ಥರ ಗ್ರಂಥಕ್ಕೆ. ಐತರೇಯ ಉಪನಿಷತ್ ಭಾಷ್ಯ ವ್ಯಾಖ್ಯಾನ, ಶ್ರೀಮದ್ ಆಚಾರ್ಯರು ಐತರೇಯ ಉಪನಿಷತ್ ಭಾಷ್ಯ ಅಂತ ಬರೆದರು, ಅದಕ್ಕೆ ಅದ್ಭುತವಾಗಿರ್ತಕ್ಕಂತಹ ವ್ಯಾಖ್ಯಾನವನ್ನು ಬರೆದರು. ವಿಶೇಷವಾಗಿರ್ತಕ್ಕಂಥ ಇವರ ಮೇರುಕೃತಿ ಅಂತಂದರೆ ಛಾಂದೋಗ್ಯೋಪನಿಷತ್ ಭಾಷ್ಯ ವ್ಯಾಖ್ಯಾನ, ಶ್ರೀಮದ್ ಆಚಾರ್ಯರ ಛಾಂದೋಗ್ಯೋಪನಿಷತ್ ವ್ಯಾಖ್ಯಾನ ಭಾಷ್ಯ, ಅದಕ್ಕೆ ಇವರ ವ್ಯಾಖ್ಯಾನ. ಕಾಠಕ ಉಪನಿಷತ್ ಭಾಷ್ಯ, ಅದಕ್ಕೆ ಭಾಷ್ಯಕ್ಕೆ ವ್ಯಾಖ್ಯಾನ ಆಚಾರ್ಯರ. ತಲವಕಾರಕ ಉಪನಿಷತ್ ಭಾಷ್ಯಕ್ಕೆ ವ್ಯಾಖ್ಯಾನ. ಇವೆಲ್ಲವೂ ವೇದೇಶತೀರ್ಥ ಶ್ರೀಪಾದಂಗಳವರ ಮಹಾ ಅನುಗ್ರಹ ನಮಗೆ. ಕೊನೆಗೆ ಜಯತೀರ್ಥರ ಪ್ರಮಾಣ ಪದ್ಧತಿ ಅದ್ಭುತವಾಗಿ ಯೋ ಲಕ್ಷೆ ಧರ್ಮೋ ವ್ಯಾಪ್ಯ ಲಕ್ಷೆ ವರ್ತತೆ ನಾ ವರ್ತತೆ ಚ ಅನ್ಯತ್ರ ಇತ್ಯಾದಿಗಳನ್ನು ವಿಶೇಷವಾಗಿ ವಿವರಣೆಯನ್ನು ಮಾಡ್ತಾ ಜಯತೀರ್ಥರ ಪ್ರಮಾಣ ರಕ್ಷಣಾ ಪದ್ಧತಿಗೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಇಂತಹ ಅನೇಕ ಕೊಡುಗೆಗಳನ್ನು ಕೊಟ್ಟು ನಮ್ಮನ್ನು ಉದ್ಧಾರ ಮಾಡಿದಂತಹ ವೇದೇಶತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ ಇವತ್ತು. ಅವರನ್ನು ಸ್ಮರಣೆ ಮಾಡೋದೇ ನಮಗೆ ವಿಶೇಷವಾಗಿರ್ತಕ್ಕಂತಹ ಆರಾಧನೆ ಅಂತ ತಿಳ್ಕೊಳ್ಬೇಕು. ಮತ್ತು ಅವರ ಗ್ರಂಥಗಳನ್ನು ಸ್ವಲ್ಪ ನೋಡಿದರೂ ಸಾಕು, ಆರಾಧನೆ ಅನ್ನೋದು ಮತ್ತು ಸರಿಯಾಗಿರ್ತಕ್ಕಂಥ ಅರ್ಥವನ್ನು ಕೊಡ್ತದೆ. ಮಣೂರಿನ ವಾಸಿಗಳಾದಂತಹ ವೇದೇಶತೀರ್ಥ ಶ್ರೀಪಾದಂಗಳವರ ವೇದೇಶ ಭಿಕ್ಷುಗಳ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.